ಗಂಗಾವತಿ ನಗರದ ರಸ್ತೆ ಗುಂಡಿಗಳಿಗೆ ಹೂಚೆಲ್ಲಿ ಭತ್ತಿ ಬೆಳಗಿ ಪೂಜೆ ಸಲ್ಲಿಸುವ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಬುಧವಾರ ವಿಭಿನ್ನ ಪ್ರತಿಭಟನೆ ನಡೆಸಿತು ಮಳೆ ನೀರಿನಿಂದ ತುಂಬಿ ಹೋಗಿರುವ ದೊಡ್ಡ ದೊಡ್ಡ ಗುಂಡಿಗಳಲ್ಲಿ ಕುಳಿತು ಪಕ್ಷದ ಕಾರ್ಯಕರ್ತರು ಪ್ರತಿಭಟಿಸಿ ನಗರಸಭೆ ಆಡಳಿತ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಕಿಡಿಕಾರಿದರು ಪ್ರತಿಭಟನೆಯಲ್ಲಿ ಮಾತನಾಡಿದ ಕೆಆರ್ಎಸ್ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ನಿರ್ಪಾದಿ ಕೆ ಅವರು ಗಂಗಾವತಿ ನಗರಾದ್ಯಂತ ಹಲವು ವರ್ಷಗಳಿಂದ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದ್ದು ಸಂಚಾರಿಗಳು ಶಾಲಾ ಮಕ್ಕಳು ಹಿರಿಯರು ಪಾದಾಚಾರಿಗಳು ಎಲ್ಲರೂ ಸಂಕಷ್ಟ ಅನುಭವಿಸುತ್ತಿದ್ದಾರೆ ಸಾರ್ವಜನಿಕರ ಮೂಲಭೂತ ಸೌಲಭ್ಯ ಒದಗಿಸುವಲ್ಲಿ ನಗರಸಭೆ ಮತ್ತು ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ರಾಜ್ಯಾದ್ಯಂತ ರಸ್ತೆ ಗುಂಡಿಗಳನ್ನು ಮುಚ್ಚಿಸುವ ಅಭಿಯಾನವನ್ನು ಕೆಆರ್ಎಸ್ ಕೈಗೊಂಡಿದ್ದು ಅದರ ಭಾಗವಾಗಿ ಗಂಗಾವತಿಯಲ್ಲಿ ಈ ವಿನೂತನ ಪ್ರತಿಭಟನೆಯನ್ನು ಆಯೋಜಿಸಲಾಗಿದೆ ಎಂದು ಅವರು ತಿಳಿಸಿದರು ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಗಣೇಶ್ ಅಮೃತ್ ಮೈನುದ್ದೀನ್ ಗಣೇಶ್ ಸಾರಂಗಿ ಮಹೇಬೂಬ್ ಮಹಮ್ಮದ್ ಹುಸೇನ್ ಕನಕ ಜಾಲಿ ವೀರೇಶ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು ಇವತ್ತು ದಿನದಿಂದ ಮಳೆ ಆಯ್ತು ಅಂತಂದ್ರೆ ಒಂಥರ ಒಂದು ಸರೋವರದ ರೂಪದಲ್ಲಿ ಕೆರೆ ಕಟ್ಟೆಗಳ ರೂಪದಲ್ಲಿ ಒಂಥರ ಸಮುದ್ರದ ರೀತಿಯಲ್ಲಿ ಆಗುತ್ತೆ ಇಲ್ಲೇನೇ ಗಾಡಿಗಳು ಓಡಾಡ್ತವೆ ಇಲ್ಲೇನೇ ರಸ್ತೆಗಳು ಜನಸಾಮಾನ್ಯರ ಪಾದಚಾರಿಗಳು ಮಾಡ್ತಾರೆ ಹಾಗಾಗಿ ಆಸ್ಪತ್ರೆ ಇದೆ ಅಂಗಡಿ ಮುಂಗಟ್ಟುಗಳಿದ್ದಾವೆ ಬಳ್ಳಾರಿ ಆಸ್ಪತ್ರೆ ಫೇಮಸ್ ಆಸ್ಪತ್ರೆ ಇದೆ ಹಾಗಾಗಿ ಈಗ ನಾವು ಕೌನ್ಸಿಲರಿಗೆ ಫೋನ್ ಹಚ್ಚೋಣ ಸರ್ ನಮಸ್ತೆ ಮೈಗೆ ಕೌನ್ಸಿಲರ್ ಹಲೋ ಅಲ್ವ ಅಲ್ವ ಫೋನ್ ಇವತ್ತು ನಾಚಿಕೆ ಮಾನ ಮರೆಯೋದು ಯಾವುದೇ ಜನ ಈ ಭಾಗದ ಎಲ್ ಎಲ್ಲ ಎಂ ಪಿಗಳಿಗಾಗ್ಲಿ ನಗರಸಭೆ ಆಯುಕ್ತರಿಗಾಗ್ಲಿ ಪೌರಾಯುಕ್ತರಿಗಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ ನೋಡಿ ನಮ್ಗೆ ಇದೇನು ನಾವಿನ್ ಮುಂದಿನ ನಿರ್ಮಾಣಗಳಲ್ಲಿ ತಗ್ಗುಗಳು ಸೃಷ್ಟಿ ಆಗ್ತಾ ಇದ್ದಾವೆ ಸಾವು ನೋವುಗಳಾಗ್ತಾ ಇದ್ದಾವೆ ಹಾಗಾಗಿ ಇದಕ್ಕೆ ಶಾಶ್ವತವಾದಂತ ಪರಿಹಾರವನ್ನ ನೀಡಬೇಕಂತೇಳಿ ನಮ್ಮನ್ನೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ಎಲ್ಲ ಪ್ರತಿ ವಾರ್ಡಿನಲ್ಲಿ ರಸ್ತೆಗಳಲ್ಲಿ ಪ್ರಮುಖ ರಸ್ತೆಗಳಲ್ಲಿ ನೀವು ನೋಡ್ತೀವಿ ತೆಕ್ಕು ಉಂಡಿ ಎಲ್ಲ ಇದೆ ಈ ಎಲ್ಲ ಇದ್ದರೂ ಪೌರಾಯುಕ್ತರಾಗಲಿ ಲೋಕೋಪಯೋಗಿ ಇಲಾಖೆ ಆಗಲಿ ಯಾರೇ ಆಗಲಿ ನಗರಸಭೆ ವಾರ್ಡಿನ ಆಗಲಿ ಯಾರೂ ಈ ಕಡೆ ಗಮನ ಹರಿಸ್ತಿರ್ತಿಲ್ಲ ಪ್ರತಿನಿತ್ಯ ಆಟೋದಾಗ್ಲಿ ಸಂಚಾರಕ್ಕಾಗಲಿ ಎಲ್ಲ ತೊಂದರೆ ಆಗ್ತಾ ಇದೆ ಕೂಡಲೇ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಸಲಹೆ

ಜನಸಾಮಾನ್ಯರು ಹದಿನೆಂಟನೇ ವಾರ್ಡಿನವರು ಏನ್ ತೆರಿಗೆ ಕಾಣ್ತಾ ಇಲ್ವಾ ಹದಿನೆಂಟನೇ ವಾರ್ಡಿನವರು ಏನ್ ಗಂಗಾವತಿ ನಾಗರಿಕ ನಗರದ ವ್ಯಾಪ್ತಿಗೆ ಏನು ಬರೋದಿಲ್ವಾ ಹದಿನೆಂಟನೇ ವಾರ್ಡಿನ ನಾಗರಿಕರೇನು ಅವ್ರಿಗೆ ಜೀವ ಇಲ್ವಾ ಶಾಲಾ ಕಾಲೇಜಿನ ಮಕ್ಕಳಿಗೆ ಒಂದು ಉತ್ತಮವಾದಂತಹ ರಸ್ತೆ ಕೊಡಿ ಉತ್ತಮವಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಉತ್ತಮವಾದಂತ ಚರಂಡಿಗಳನ್ನು ನಿರ್ಮಾಣ ಮಾಡಿ ಅಂತೇಳಿ ಇವು ಜನಸಾಮಾನ್ಯರಿಗೆ ಸಿಗಬೇಕಾದಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಈ ಮೂಲಭೂತ ಸೌಲಭ್ಯಗಳನ್ನು ಕೂಡ ಕೊಡಲಿಕ್ಕೆ ಹಿಂದೆ ತಾಕಿರುವ ಅಥವಾ ಜನಸಾಮಾನ್ಯ ತೆರಿಗೆ ಮಜಾ ಮಾಡುವಂತ ಅಧಿಕಾರಿಗಳು ಒಂದು ರಸ್ತೆ ಮಳೆ ಬಂದಪ್ಪ ಅಂತ ಅಲ್ಲಿ ಸಮುದ್ರ ತರ ಆಗುತ್ತೆ ಕೆರೆ ಕಟ್ಟೆ ಥರ ಆಗುತ್ತೆ ಜನಸಾಮಾನ್ಯರಿಗೆ ಈ ಭಾಗದ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ ಈ ವಿಷಯ ಅಥವಾ ಇಟ್ ಅಂತ ಬರ್ತಲ್ಲ ನಾಟಕ ಅಥವಾ ಕಲಾವಸನನ್ನು ತಿರುಗಿದು ನೀವು ಕುಂತಿದೀರಾ ನೋಡಿ ಈಗ ಲೈವ್ ವಿನಂತಿ ಮಾಡೋದಿಲ್ಲ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕು ಅನ್ನೋದು ನನ್ನ ಏನು ಮನವಿ ಸರ್ ಹೇಳಿ ಇದಕ್ಕೆ ಏನು ಉಪ ಕೊಡ್ತೀರಿ ಸುಮಾರು ನೀವು ವರ್ಕರ್ ಸಂಪೂರ್ಣವಾಗಿ ಶಾಶ್ವತವಾದಂಥ ಪರಿಹಾರ ಕೊಡೋಕೆ ಮುಂಚೆ ಈಗ ಮಳೆ ಬರ್ತಾ ಇದೆ ತಗ್ಗು ಪ್ರದೇಶಗಳೆಲ್ಲ ನೀರಿಲ್ಲಿ ವರ್ಕರ್ ಮಟ್ಟ ನೀರು ನಿಲ್ತಾ ಇದ್ದೇವೆ ತಾತ್ಕಾಲಿಕ ಪರಿಹಾರವನ್ನು ಕೂಡ ಮಾಡ್ಬೋದಲ್ಲ ಸರ್ ಇಲ್ಲಿ ಸರ್ ಈಗ ಸಾಧ್ಯ ಆದರೆ ನೀವು ಇಲ್ಲಿ ಅಕ್ಷಣ ಮಾಡಿ ಬನ್ನಿ ಸರ್ ಇಲ್ಲಿ ನೀವು ಹೇಳ್ತಾ ಇದ್ದೀರಲ್ಲ ಎಲ್ಲೆಲ್ಲಿ ಗುಂಡಿ ಮುಚ್ಚಿದ್ವಿ ಅಂತ ಹೇಳ್ತಾ ಇದ್ದೀರಲ್ಲ ಎಲ್ಲ ಕಡೆ ಮುಚ್ಚಿದ್ವಿ ಅಂತ ಹೇಳ್ತಾ ಇದ್ದೀರಲ್ಲ ಈ ಗುಂಡಿಗಳೊಮ್ಮೆ ನೋಡಿ ಮಳೆ ಬಂದು ಮೂರು ದಿನ ಆಯಿತು ಆದರೂ ಕೂಡ ನೀರು ಹಂಗೆ ನಿಂತಿದ್ದಾವೆ ಇಲ್ಲಿ ನಮಗೆಲ್ಲ ಇಲ್ಲಿ ದಿನದಂತೆ ಓಡಾಡೋಂಥವ್ರಿಗೆ ಇಲ್ಲಿ ಗಾಡಿ ಓಡಾಡೋದವ್ರಿಗೆ ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ವಿ ನಮಗೆ ನಾಳೆನೇ ಹೇಳ್ತಾ ಇದ್ದೀನಿ ಸರ್ ನಿಮಗೆ ಇವತ್ತೇ ರಾಜ್ಯಾದ್ರೆ ಇವತ್ತೇ ಅಥವಾ ನಾಳೆನೇ ಹದಿನೆಂಟೆ ವಾರ್ಡಿನ ಬಳ್ಳಾರಿ ಆಸ್ಪತ್ರೆ ಮುಂದಗಡೆ ಬಹು ದೊಡ್ಡದಾದಂಥ ಒಂದು ಕುಣಿ ಬಿದ್ದಿದೆ ಅಥವಾ ಮಳೆ ಬಂತಂದರೆ ಏನಾದರೂ ನೀರೆಲ್ಲ ತುಂಬಿ ಸಮಸ್ಯೆ ಆಗ್ತಾ ಇದೆ ನೀವು ಎರಡು ಮೂರು ಟ್ರಿಪ್ಗಳ ಮಣ್ಣಾಕಿ ಇಲ್ಲಿ ಶಾಸ್ತ್ರದ ಪರಿಹಾರ ತಾತ್ಕಾಲಿಕ ಪರಿಹಾರಕ್ಕೆ ನೀವು ಮುಂದಾಗಬೇಕು ಸರ್ ಮಾಡಿಸ್ತೀರಲ್ಲ ಸರ್ ಇವತ್ತಿಲ್ಲ ಅಥವಾ ನಾಳೆನೇ ಆಗ್ಲೇಬೇಕು ಸರ್ ಇದು ಇಲ್ಲ ಅಂತಂದ್ರೆ ಈಗ ಲೈವ್ ಅಲ್ಲಿ ಮಾಡ್ತಾ ಇದೀವಿ ನೀವೇ ನಿಮಗೆ ನೇರ ಹೊರ್ಣೆಗಾರರಾಗ್ತೀರಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಹಣಿಯ ಹಣಿ ಆಗ್ತಾ ಇದ್ದೀರಿ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳೋದಿಷ್ಟೇ ಹದಿನೆಂಟನೇ ವಾಡಿನ ಬಳ್ಳಾರಿ ರಸ್ತೆ ಸರ್ ಬಳ್ಳಾರಿ ಆಸ್ಪತ್ರೆ ಮುಂದೆ ಒಂದು ಬ್ಯಾಂಕ್ ಆಫ್ ಬರೋಡದ ಮುಂದೆ ದೊಡ್ಡದಾದ ತಂದು ಗುಂಡಿ ಕೊಡುತ್ತಿದ್ದರು ಅದು ಮುಚ್ಚುವಂಥ ಪ್ರಯತ್ನ ಆಗ್ಬೇಕು ಸರ್ ಓಕೆ ಆ ಬಂಧುಗಳೇ ಇದು ಯಾರೇ ಜನಪ್ರತಿನಿಧಿಗಳಾಗಲಿ ನಮ್ಮ ತೆರಿಗೆ ದುಡ್ಡಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾರೆ ನಾವು ಕಟ್ಟುವಂಥ ರಸ್ತೆ ತೆರಿಗೆ ಕರೆಂಟ್ ಬಿಲ್ಲು ವಾಟರ್ ಬಿಲ್ಲು ಏನೆಲ್ಲ ಒಂದು ಚಪ್ಪಲಿ ನೂರು ರೂಪಾಯಿ ಚಪ್ಪಲಿ ತೆಗೆದು ಕೂಡ ಅದಕ್ಕೆ ಜಿ ಎಸ್ ಟಿ ರೂಪದಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಟ್ತಾ ಇದೀವಿ ಅದರಿಂದನೇ ಆಡಳಿತ ನಡೀತಾ ಇದೆ ಆದರೆ ಜನಸಾಮಾನ್ಯರಿಗೆ ಮಂಕು ಬೂದಿ ಹರಿಸಿ ಉತ್ತಮವಾದಂಥ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ಉತ್ತಮವಾದಂಥ ಚರಂಡಿ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ಉತ್ತಮವಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಕೊಡಕ್ಕಾಗ್ತಾ ಇಲ್ಲ ಇವರಿಗೆ ಇವ್ರಿಗೆ ಯಾಕೆ ನಾವು ಉತ್ತಮವಾದಂತ ಕಚೇರಿ ಕೊಡಬೇಕು ಎ ಸಿ ಕೊಡಬೇಕು ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದ ಪಕ್ಷ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಈ ತರದ ಹೋರಾಟಗಳನ್ನು ಮಾಡಿ ಜನ ಜಾಗೃತಿ ಅಭಿಯಾನಗಳನ್ನು ಮಾಡಿ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಒಂದು ಉತ್ತಮವಾದಂತ ಆಡಳಿತ ಕೊಡಬೇಕು ಉತ್ತಮವಾದಂತ ರಸ್ತೆಗಳು ನಿರ್ಮಾಣ ಆಗ್ಬೇಕು ಉತ್ತಮವಾದಂತ ನಗರಗಳು ನಿರ್ಮಾಣ ಆಗ್ಬೇಕು ಅನ್ನುವಂಥ ಈ ತರದ ವಿರಾದಗಳನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ನಾವು ನಗರಸಭೆ ಆಯುಕ್ತರಾದಂತಹ ವಿರುಪಾಕ್ಷಿ ವಿರುಪಾಕ್ಷಿ ಮೂರ್ತಿ ಅವರಿಗೆ ನಗರಸಭೆ ಆಯುಕ್ತರು ಅವರಿಗೆ ಮೌಖಿಕವಾಗಿ ನಾವು ಫೋನ್ ಅಲ್ಲಿ ತಿಳಿಸಿದೀವಿ ಅವರು ಇವತ್ತಿಗೂ ನಾಳೆ ಈ ರಜನ್ನ ಈ ಗುಂಡಿಯನ್ನ ಮುಚ್ಚಿಸ್ತೀವಿ ಹೇಳಿ ಒಂದು ಭರವಸೆನ ಕೊಟ್ಟಿದ್ದಾರೆ ಮುಚ್ಚಿಲ್ಲ ಅಂತಂದ್ರೆ ಅವರ ಕಚೇರಿಗೆ ಅವರ ಕಚೇರಿಗೆ ಿ ಈ ಜನಸಾಮ ಕೇವಲ ಕೇರಳ ಮನಸ್ಸಿನ ಮಾತ್ರ ಅಲ್ಲ ಇಲ್ಲಿ ನೂರಾರು ಜನ ಆಮೇಲೆ ಇನ್ನೊಂದ್ ಏನಂತಂದ್ರೆ ಮಕ್ಕಳು ಶಾಲೆ ಮಕ್ಕಳು ವಿದ್ಯಾರ್ಥಿಗಳು ಮಾತಾಡೋದೇ ನಮ್ಮ ಚೆನ್ನಾಗಿದೆ ನಮ್ಮ ಕುಟುಂಬ ಚೆನ್ನಾಗಿದೆ ಅಂತಂದ್ರೆ ಅಲ್ಲ ಸಮಾಜದ ಮಾತಾಡಿದೀವಲ್ಲ ನೀವು ಯುವರಿ ಅಲ್ಲಿಂದ ತೆಗಳ ಫೋಟೋ ಅಲ್ಲಿಂದ ಎಲ್ಲ ಬರಲಿ ಬೇಕು ಬೇಕು ನಗರದ ಗುಂಡಿಗಳನ್ನು ಮುಚ್ಚುವಲ್ಲಿ ವಿಫಲವಾದ ನಗರ ನಡಿತಕ್ಕೆ ನಗರದ ಗುಂಡಿಗಳನ್ನು ಮುಚ್ಚುವಲ್ಲಿ ವಿಫಲವಾದ ನಗರ ನಡೀತಕ್ಕೆ ಹದಿನೆಂಟನೇ ವಾರಿನಲ್ಲಿ ಗುಂಡಿಗಳಿಂದ ಜನಸಾಮಾನ್ಯರಿಗೆ ತೊಂದರೆ ಆಗಲು ಕಾರಣಕರ್ತರಾದ ಈ